ವೀಕ್ಷಕರೇ ನಮಸ್ಕಾರ. ಭಾರತದಲ್ಲಿರುವ ಕಾಡಾನೆಗಳ ಸಂಖ್ಯೆಯಲ್ಲಿ ಕಾಲು ಭಾಗದಷ್ಟು ಅಂದರೆ 6395ಕ್ಕೂ ಅಧಿಕ ಕಾಡಾನೆಗಳನ್ನು ಹೊಂದಿರುವ ಕರ್ನಾಟಕದಲ್ಲಿ ಮಾನವ ಮತ್ತು ಆನೆಗಳ ನಡುವಿನ ಸಂಘರ್ಷ ಹೆಚ್ಚುತ್ತಲೇ ಇದ್ದು ಹಲವು ಪ್ರಾಣಿಗಳು ಜೀವ ಕಳೆದುಕೊಂಡರೆ ಮನುಷ್ಯರೂ ಕೂಡ ಸಾವನ್ನಪ್ಪುತ್ತಿದ್ದಾರೆ. ಹಾಸನ ಜಿಲ್ಲೆಯ ಮಟ್ಟಿಗಂತೂ ಕಾಡಾನೆಗಳ ವಿಷಯ ಮಾಧ್ಯಮಗಳಲ್ಲಿ ಪ್ರತಿನಿತ್ಯ ವರದಿಯಾಗುತ್ತಿದೆ. ಕಾಡಾನೆಗಳ ಸಂಚಾರಕ್ಕೆ ತಡೆ ಹಾಕಲು ರೈಲ್ವೆ ಹಳಿಗಳನ್ನು ಬಳಸಿ ಬೇಲಿ ನಿರ್ಮಿಸಲು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿದೆ. ಸಾಕಷ್ಟು ಸಂಖ್ಯೆಯ ಕಾಫಿ ಬೆಳೆಗಾರರು ಸೋಲಾರ್ ವಿದ್ಯುತ್ ಬೇಲಿ ನಿರ್ಮಿಸಿಕೊಂಡಿದ್ದಾರೆ. ಕಾಡಾನೆಗಳಿಗಾಗಿ ಶ್ರೀಲಂಕಾ ಮಾದರಿಯ ಶಿಬಿರಗಳನ್ನು ಮಾಡಬೇಕೆಂದು ಆಗಾಗ ಸಲಹೆಗಳು ಕೂಡ ಕೇಳಿಬರುತ್ತಿರುತ್ತವೆ. ರಾಜ್ಯದ ಹಣಕಾಸು ಸಚಿವರೂ ಆಗಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭದ್ರಾ ಅರಣ್ಯ ಪ್ರದೇಶದಲ್ಲಿ ಆನೆ ಧಾಮ ಸ್ಥಾಪಿಸಲು 2025-26ನೇ ಸಾಲಿನ ಆಯವ್ಯಯದಲ್ಲಿ 20 ಕೋಟಿ ರೂಪಾಯಿ ತೆಗೆದಿರಿಸಿದ್ದಾರೆ. ಇಂತಹ ಧಾಮದಲ್ಲಿ ಕಾಡಾನೆಗಳನ್ನು ಕೂಡಿ ಹಾಕುವ ಕುರಿತು ಕೆಲವು ಪರಿಸರ ತಜ್ಞರಿಂದ ಆಕ್ಷೇಪಣೆಗಳು ಕೇಳಿಬರುತ್ತಿವೆ. ಈ ಅರಣ್ಯ ರೋದನದ ನಡುವೆ ಒಂದು ದೂರದ ಅಸ್ಸಾಂ ರಾಜ್ಯದಿಂದ ಮಾನವ ಮತ್ತು ಕಾಡಾನೆ ಸಂಘರ್ಷ ತಪ್ಪಿಸಲು ಹಾತಿ ಬಂಧು ಹೆಸರಿನ ಸ್ವಯಂ ಸೇವಾ ಸಂಸ್ಥೆಯೊಂದು ನಡೆಸುತ್ತಿರುವ ಪ್ರಯೋಗಗಳು ಆಶಾದಾಯಕ ಫಲಿತಾಂಶವನ್ನು ನೀಡುತ್ತಿರುವ ಕುರಿತು ಪ್ರಧಾನಿ ನರೇಂದ್ರ ಮೋದಿಯವರು ಮೆಚ್ಚುಗೆಯ ಮಾತನಾಡುತ್ತಿದ್ದಾರೆ. ಜೊತೆಗೆ ಹಾತಿ ಬಂಧುವಿನಲ್ಲಿ ಮಾವುತನ ಕೆಲಸ ಮಾಡುತ್ತಿರುವ ಮಹಿಳೆಯೊಬ್ಬರಿಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಪದ್ಮಶ್ರೀ ಪುರಸ್ಕಾರವನ್ನು ನೀಡಿ ಗೌರವಿಸಿದ್ದಾರೆ. ಈ ಹಾತಿ ಬಂಧು ಸಂಸ್ಥೆ ಆರಂಭಿಸಿರುವುದು ಬಹಳ ಸರಳ ವಿಧಾನದಲ್ಲಿ, ಅಂದರೆ ಕಾಡಾನೆಗಳಿಗೆ ಪ್ರೀತಿ ತೋರಿಸುವುದು ಮತ್ತು ಹಸಿದು ಬರುವ ಆನೆಗಳಿಗೆ ಆಹಾರದ ಬೆಳೆಗಳನ್ನು ಬೆಳೆದುಕೊಡುವುದು. ಮನುಷ್ಯನ ಈ ಪ್ರೀತಿಯ ಭಾಷೆ ಮತ್ತು ನಡವಳಿಕೆಗಳನ್ನು ಕಾಡಾನೆಗಳು ಅರ್ಥ ಮಾಡಿಕೊಂಡಿವೆ. ನಂತರದಲ್ಲಿ ಅವುಗಳ ನಡವಳಿಕೆಗಳಲ್ಲಿ ಗಮನಾರ್ಹ ಬದಲಾವಣೆಗಳು ಆಗುತ್ತಿವೆ ಎಂದು ಹಾತಿ ಬಂಧುಗಳು ಹೇಳುತ್ತಾರೆ. ಈ ಯಶೋಗಾಥೆಯ ಬಗ್ಗೆ ಖುದ್ದಾಗಿ ತಿಳಿಯಲು ಇತ್ತೀಚೆಗಷ್ಟೇ ಸಕ್ರಿಯ ರಾಜಕಾರಣ ತೊರೆದು ಪರಿಸರಕ್ಕಾಗಿ ನಾವು ಹೆಸರಿನ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ರಾಜ್ಯದ ಹಿರಿಯ ನಾಯಕರಾದ ಎ.ಟಿ. ರಾಮಸ್ವಾಮಿ ಅವರು ಕಾಡಾನೆಗಳ ಬಗ್ಗೆ ಸಾಕಷ್ಟು ಕಾಳಜಿ ಹೊಂದಿರುವ ಆಲೂರು ತಾಲೂಕಿನ ಹೇಮಂತ್ ಅವರೊಂದಿಗೆ ಅಸ್ಸಾಂ ರಾಜ್ಯಕ್ಕೆ ಭೇಟಿ ನೀಡಿದ್ದರು. ಎ.ಟಿ. ರಾಮಸ್ವಾಮಿ ಮತ್ತು ಸಂಗಡಿಗರು 3 ದಿನಗಳ ಕಾಲ ಉಳಿದುಕೊಳ್ಳಲು ಹಾಗೂ ಪ್ರಯಾಣ ಮಾಡಲು ಹಾತಿಬಂಧು ಸಂಸ್ಥೆಯ ಅಧ್ಯಕ್ಷ 80 ವರ್ಷ ವಯಸ್ಸಿನ ಹಿರಿಯರಾದ ಪ್ರದೀಪ್ ಬುಯ್ಯಾನ್ ಅವರು ವ್ಯವಸ್ಥೆ ಮಾಡಿ ಸಹಕರಿಸಿದರು. ಅಸ್ಸಾಮಿನಿಂದ ಹೊರಟ ಎಟಿಆರ್ ಅವರು ಮೇಘಾಲಯ ರಾಜ್ಯದ ರಾಜ್ಯಪಾಲರಾಗಿರುವ ನಮ್ಮ ಮೈಸೂರಿನ CH Vijayashankar ಅವರನ್ನು ಭೇಟಿ ಮಾಡಿದ್ದರು. ಅಸ್ಸಾಂ ರಾಜ್ಯದ ಪರಿಸರವಾದಿಗಳು ಹಾಗೂ ವನ್ಯಜೀವಿ ಸಂರಕ್ಷಕರು ಸೇರಿ ರಚಿಸಿದ ಹಾತಿ ಬಂಧು ಸಂಸ್ಥೆಯ ಅಸ್ಸಾಂ ರಾಜ್ಯದ ಮಾನವ ಮತ್ತು ಆನೆ ಸಂಘರ್ಷ ಹೆಚ್ಚಿರುವ ಪ್ರದೇಶದಲ್ಲಿ ಒಂದು ಸಮೀಕ್ಷೆ ನಡೆಸಿ ಆನೆಗಳು ಸಂಚರಿಸುವ ಜಾಡು ಹಾಗೂ ಗುಂಡಿಗಳನ್ನು ಗುರುತಿಸಿ ಒಂದು ನಕಾಶೆ ತಯಾರಿಸಿರುತ್ತಾರೆ. ಈ ತಂಡವು ಮೊದಲಿಗೆ ಕಾಡಾನೆಗಳ ಸಾವಿಗೆ ಕಾರಣ ಆಗುತ್ತಿದ್ದ ವಿದ್ಯುತ್ ಹರಿವನ್ನು ತಪ್ಪಿಸಲು ಗಮನಹರಿಸುತ್ತಾರೆ. ತಜ್ಞರು ಹಾಗೂ ನೆರವಿನೊಂದಿಗೆ ಕಾಡಾನೆಗಳು ಸಂಚರಿಸುತ್ತಿರುವ ಪ್ರದೇಶದಲ್ಲಿ ಜೋತು ಬಿದ್ದಿದ್ದ ತಂತಿಗಳನ್ನು ಉದ್ದವಾದ ಬಿದಿರಿನ ಕಂಬಗಳನ್ನು ನೆಟ್ಟು ಸಾಕಷ್ಟು ಎತ್ತರಕ್ಕೆ ರವಾನಿಸುತ್ತಾರೆ. ಹೀಗೆ ಇಳಿಬಿದ್ದಿದ್ದ 288 ತಂತಿಗಳನ್ನು ಎತ್ತರಕ್ಕೆ ಹಾಕಿರುತ್ತಾರೆ. ಇದರಿಂದಾಗಿ ಕಾಡಾನೆಗಳ ಸಂಚಾರ ಸುಗಮವಾಗುತ್ತದೆ. ಈ ಪ್ರದೇಶದಲ್ಲಿ 2015ರಿಂದ 18ರ ಅವಧಿಯಲ್ಲಿ ಕಾಡಾನೆಗಳ ಸಾವಿನ ಸಂಖ್ಯೆ 34 ಇದ್ದದ್ದು 2019ರ ಹೊತ್ತಿಗೆ ಶೂನ್ಯಕ್ಕೆ ಇಳಿಯುತ್ತದೆ. ಅಸ್ಸಾಮಿನ ಬಾಹೇರ್ ರಕ್ಷಿತ ಅರಣ್ಯದಿಂದ ಕಾಜಿರಂಗ ರಾಷ್ಟ್ರೀಯ ಉದ್ಯಾನದಲ್ಲಿ ಕೊಂಡೋಲಿ ಎಂಬ ಸ್ಥಳದ ತನಕ ಕಾರ್ಬಿ ಬೆಟ್ಟದ ಅಂಚಿನಲ್ಲಿ 70 ಕಿಲೋಮೀಟರ್ ಉದ್ದದ ಪ್ರದೇಶದಲ್ಲಿ ಕಾರ್ಯ ಚಟುವಟಿಕೆ ನಡೆಸಲು ಹಾತಿ ಬಂದು ಗುರುತಿಸುತ್ತದೆ. ಈ ಕಾಡುಗಳಿಂದ ಹೊರಟಿರುವ ಆನೆಗಳು ಸುಮಾರು 10,000 ಎಕರೆ ಪ್ರದೇಶದಲ್ಲಿ ಬೆಳೆದು ನಿಂತಿದ್ದ ಭತ್ತದ ಬೆಳೆಯನ್ನು ತಿಂದು ಹಾಕುವುದಲ್ಲದೆ ತಿರುಗಾಡಿ ಹಾಳು ಮಾಡುತ್ತಿರುವುದನ್ನು ಗಮನಿಸಿದ ಹಾತಿ ಬಂಧುಗಳು ಆನೆಗಳಿಗೆ ಆಹಾರ ಬೆಳೆದು ಕೊಡಲು ನಿರ್ಧರಿಸುತ್ತಾರೆ. ಸಾಕು ದನಗಳಿಗೆ ಆಹಾರವಾಗಿ ಬಳಸುವ ನೇಪಿಯರ್ ಹುಲ್ಲನ್ನೇ ಆನೆಗಳ ಜಾಡಿನ ಅಕ್ಕಪಕ್ಕ ನೆಡುತ್ತಾರೆ. ಮೇತಿಗಳಲ್ಲಿ ನೆಟ್ಟ ನೇಪಿಯರ್ ಹುಲ್ಲು ಅಕ್ಟೋಬರ್ ತಿಂಗಳ ಅಂತ್ಯದೊಳಗಡೆ 8 ಅಡಿ ಎತ್ತರ ಬೆಳೆದಿರುತ್ತದೆ. ಹಿಂದೆ ಅಸ್ಸಾಂನ ಕಾರ್ಬಿ ಬೆಟ್ಟದಲ್ಲಿ ನೈಸರ್ಗಿಕವಾಗಿ ಬೆಳೆಯುತ್ತಿದ್ದ ಬಿದಿರು ಆನೆಗಳ ಮುಖ್ಯ ಆಹಾರ ಪದಾರ್ಥವಾಗಿತ್ತು. ಆದರೆ ನಾಗೂನ್ನಲ್ಲಿ ಕಾಗದ ಕಾರ್ಖಾನೆ ಬಂದು ಬಿದಿರನ್ನೆಲ್ಲ ನುಂಗಿ ಹಾಕಿತ್ತು. ಈಗ ಬಿದಿರು ಇಲ್ಲದೆ ಕಾರ್ಖಾನೆಯೂ ಮುಚ್ಚಿ ಹೋಗಿದೆ. ಬಿದಿರನ್ನು ಬೆಳೆಸಲು ಹೊರಟರೆ 4-5 ವರ್ಷ ಬೇಕಾಗುತ್ತದೆ. ಹಾಗಾಗಿ ತಕ್ಷಣದಲ್ಲಿ ಆನೆಗಳ ಆಹಾರದ ಅಗತ್ಯತೆಯನ್ನು ಪೂರೈಸಲು ಹಾತಿ ಸಾಥಿಗಳು ನೇಪಿಯರ್ ಹುಲ್ಲನ್ನು ಆಯ್ಕೆ ಮಾಡಿಕೊಂಡರು. ಈ ಹುಲ್ಲುಗಳು ಆನೆಗೆ ಆಹಾರ ಅಲ್ಲ ಎಂದು ಕೆಲವರು ಆಕ್ಷೇಪ ವ್ಯಕ್ತಪಡಿಸಿದ್ದರು. ಆದರೆ ಕಾಡಾನೆಗಳು ನೇಪಿಯರ್ ಹುಲ್ಲನ್ನು ಚೆನ್ನಾಗಿ ತಿನ್ನತೊಡಗಿದವು. ವಿಶೇಷವೇನೆಂದರೆ ಆನೆಗಳು ನೆಲಮಟ್ಟದಿಂದ ಸ್ವಲ್ಪ ಎತ್ತರಕ್ಕೆ ಹುಲ್ಲನ್ನು ಕತ್ತರಿಸುತ್ತಿದ್ದವು ಮತ್ತು ಬೇರಿಗೆ ಹಾನಿ ಮಾಡುತ್ತಿರಲಿಲ್ಲ. ಹಾಗಾಗಿ ಹೊಸದಾಗಿ ನಾಟಿ ಮಾಡುವ ಪ್ರಮೇಯವೇ ಬರಲಿಲ್ಲ. ಆನೆಗಳು ತಿನ್ನುವುದನ್ನು ಕಂಡ ನಂತರವೇ ನೇಪಿಯರ್ ಹುಲ್ಲನ್ನು ಇನ್ನಷ್ಟು ಕಡೆ ಬೆಳೆಸಲಾಯಿತು. ಬೆಟ್ಟದ ಇಳಿಜಾರಿನಲ್ಲಿ ಆನೆಗಳು ತಿನ್ನುವ ಸ್ಥಳೀಯ ಪ್ರಭೇದ ಹುಲ್ಲನ್ನು ಬೆಳೆಸಲಾಯಿತು. ದೊಡ್ಡ ಪ್ರಮಾಣದಲ್ಲಿ ಬಾಳೆ ಗಿಡಗಳನ್ನು ಬೆಳೆಸಲಾಯಿತು. ಆನೆಗಳು ಬಹಳ ಇಷ್ಟಪಡುವ ಹಲಸು ಹಾಗೂ ಕಾಡು ಸೇಬಿನ ಮರಗಳನ್ನು, ಇತರೆ ಜಾತಿಯ ಮರಗಳನ್ನು ನೆಟ್ಟು ಪೋಷಿಸಲಾಯಿತು. ಆನೆಗಳ ವಲಸೆ ದಾರಿಯಲ್ಲಿ ಸಿಗುವ ರೋಂಘಾಂಗ್ ಎಂಬ ಹಳ್ಳಿಯ ಜನರನ್ನು ಒಪ್ಪಿಸಿ ಸುಮಾರು 70 ಎಕರೆ ಪ್ರದೇಶದಲ್ಲಿ ಭತ್ತವನ್ನು ಬೆಳೆಸಲಾಯಿತು. ಕಾಡಿನಿಂದ ಬಂದ ಆನೆಗಳು ಈ ಭತ್ತದ ಗದ್ದೆಗಳಲ್ಲಿ 20ರಿಂದ 25 ದಿನ ನೆಲೆ ನಿಲ್ಲುವಂತೆ ಮಾಡಿದಾಗ ಉಳಿದ ಕೆಳಭಾಗದ ಹಳ್ಳಿಗಳ ಜನರು ಬೆಳೆದು ನಿಂತ ಫಸಲನ್ನು ಕೊಯ್ಲು ಮಾಡಿಕೊಂಡರು.
ಈ ಒಂದು ಉಪಾಯದಿಂದ 10,000 ಪ್ರದೇಶದ ಬೆಳೆಯನ್ನು ರೈತರು ಸುರಕ್ಷಿತವಾಗಿ ಕೊಯ್ಲು ಮಾಡಿಕೊಳ್ಳಲು ಸಾಧ್ಯವಾಯಿತು. ಭತ್ತದ ಗದ್ದೆ ಮುಗಿದ ನಂತರ ಆನೆಗಳು ನೇಪಿಯರ್ ಹುಲ್ಲು ತಿನ್ನಲು ಹೋಗುತ್ತಿದ್ದವು. ಮುಂದಿನ ವರ್ಷವೂ ರೋಂಘಾಂಗ್ ಹಳ್ಳಿಯ ಗದ್ದೆಗಳನ್ನು ಕಾಡಾನೆಗಳಿಗೆ ಮೀಸಲಿಡಲಾಯಿತು. ಇಲ್ಲಿ ಭತ್ತದ ಫಸಲು ತಿನ್ನುವಾಗ ರೈತರು ಆನೆಗಳಿಗೆ ಬೆದರಿಕೆ ಹಾಕದಿರುವುದನ್ನು ಗಮನಿಸಿದ ಆನೆಗಳಲ್ಲಿ ಜನರು ತಮಗೆ ಸಹಾಯ ಮಾಡುತ್ತಿದ್ದಾರೆ ಎಂಬ ಭಾವನೆ ಮೂಡಿತು. ಅವುಗಳ ವರ್ತನೆಯಲ್ಲಿ ಬದಲಾವಣೆಯನ್ನು ಗುರುತಿಸಬಹುದಾಗಿತ್ತು. ಕೆಲವು ಪುಂಡಾನೆಗಳು ಹೊರತುಪಡಿಸಿ 100ರಿಂದ 150 ಸಂಖ್ಯೆಯಲ್ಲಿ ಆನೆಗಳ ಹಿಂಡು ಉಳಿದ ಹಳ್ಳಿಗಳಿಗೆ ಹೋಗದೆ ಹೊಟ್ಟೆ ತುಂಬಿದ ನಂತರ ಕಾಡುಗಳಿಗೆ ಹಿಂದಿರುಗತೊಡಗಿದವು. ಹಿಂದೆ ಆನೆಗಳು ಬಂದಾಗ ಸ್ಥಳೀಯರು ಸಿಡಿಸುತ್ತಿದ್ದ ಬಂದೂಕಿನ ಗುಂಡುಗಳು, ಮೆಣಸಿನ ಪುಡಿಯ ಬಾಂಬುಗಳು, ಪಟಾಕಿಗಳ ಸದ್ದು ಮತ್ತು ಕಲ್ಲು ತೂರಾಟ ನಿಂತು ಹೋಯಿತು. ಈ ಮಧ್ಯೆ ಆನೆಗಳ ಜೊತೆ ಸ್ನೇಹ ಸಂಪಾದಿಸಿದ ಕೆಲ ಯುವಕರು ಕಾಡಂಚಿನಲ್ಲಿ ಕಳೆದು ಹೋಗುತ್ತಿದ್ದ ಆನೆ ಮರಿಗಳ ಗುಂಪನ್ನು ಹುಡುಕಿ ಸೇರಿಸುವ ಕೆಲಸ ಮಾಡತೊಡಗಿದರು. ಇವರಲ್ಲೊಬ್ಬ ಯುವಕ ಆನೆಗಳಂತೆ ಕೂಗುವುದನ್ನು ಅಭ್ಯಾಸ ಮಾಡಿಕೊಂಡು ಕಳೆದು ಹೋದ ಮರಿಗಳ ಹತ್ತಿರ ತಾಯಿ ಆನೆಗಳು ಬರುವಂತೆ ಮಾಡುತ್ತಾನೆ. ಈ ಯುವಕರು ಗಾಯಗೊಂಡ ಆನೆಗಳು ಮತ್ತು ಇತರ ಕಾಡು ಪ್ರಾಣಿಗಳು ಹಾಗೂ ಹಾವುಗಳನ್ನು ಕೂಡ ರಕ್ಷಿಸಿ ಆರೈಕೆ ಮಾಡಿ ಕಾಡಿಗೆ ವಾಪಸ್ಸು ಕಳಿಸುತ್ತಾರೆ. ಹೀಗೆ ದಿನದಿಂದ ದಿನಕ್ಕೆ ಮನುಷ್ಯರು ಮತ್ತು ಆನೆಗಳ ನಡುವೆ ಸೌಹಾರ್ದ ಸಂಬಂಧ ಬೆಳೆಯತೊಡಗಿದ ಮೇಲೆ ಅವುಗಳಿಗಾಗಿ ಬೆಳೆದ ಭತ್ತಕ್ಕೆ ಬರುವ ಆನೆಗಳ ಸಂಖ್ಯೆ 350 ದಾಟುತ್ತದೆ. ಅವು ಭತ್ತಕ್ಕೆ ಮಾತ್ರವಲ್ಲದೆ ನೇಪಿಯರ್ ಹುಲ್ಲನ್ನು, ಬಾಳೆ, ಹಲಸು, ಆನೆಗಳ ಸೇಬು ಮತ್ತಿತರ ಪದಾರ್ಥಗಳನ್ನು ತಿಂದು ವಾಪಸ್ಸು ಕಾಡಿಗೆ ಹೋಗಲಾರಂಭಿಸಿವೆ. ಹಾತಿ ಸಾಥಿಗಳ ಕಾರ್ಯ ಚಟುವಟಿಕೆಗಳಿಂದ ಉತ್ತೇಜಿತರಾದ ಅರಣ್ಯ ಇಲಾಖೆ ಅಧಿಕಾರಿಗಳು ತಾವೇ ಮುಂದೆ ಬಂದು ಅರಣ್ಯದ ಒತ್ತುವರಿ ಪ್ರದೇಶಗಳನ್ನು ತೆರವುಗೊಳಿಸಿ ಅಲ್ಲಿ ಆನೆಗಳಿಗೆ ಬೇಕಾದ ಹುಲ್ಲುಗಳನ್ನು, ಸಸ್ಯಗಳನ್ನು ನೀಡಲು ಮುಂದೆ ಬರುತ್ತಿದ್ದಾರೆ. ಇದಲ್ಲದೆ ಬೆಳೆ ಕಳೆದುಕೊಂಡ ರೈತರಿಗೆ ಶೀಘ್ರವಾಗಿ ಪರಿಹಾರ ಕೊಡಲಾಗುತ್ತಿದೆ. ಹಾತಿ ಬಂಧುಗಳು ಹಳ್ಳಿ ಜನರು ಮತ್ತು ವಿದ್ಯಾರ್ಥಿಗಳ ನಡುವೆ ಸಿನಿಮಾ ಪ್ರದರ್ಶನ ಮತ್ತಿತರ ಮಾಧ್ಯಮಗಳ ಮೂಲಕ ಪರಿಸರ ಮತ್ತು ವನ್ಯಜೀವಿಗಳ ಸಂರಕ್ಷಣೆ ಕುರಿತು ಅರಿವು ಮೂಡಿಸುವ ಕೆಲಸವನ್ನು ನಿರಂತರವಾಗಿ ಮಾಡುತ್ತಿದ್ದಾರೆ. ಹಾತಿ ಬಂಧುಗಳು ಕಾಡಂಚಿನಲ್ಲಿ ವಯಸ್ಸಾದ ಮತ್ತು ಗಾಯಗೊಂಡ ಆನೆಗಳ ಆರೈಕೆಗಾಗಿ ಒಂದು ಕೇಂದ್ರ ಸ್ಥಾಪನೆಗೆ ಸಿದ್ಧತೆ ನಡೆಸಿದ್ದಾರೆ. ಈಗಾಗಲೇ ಕೆಲವು ಕಟ್ಟಡಗಳು ತಲೆ ಎತ್ತಿವೆ. ಮಾವುತರು ಉಳಿದುಕೊಳ್ಳಲು ಮನೆಗಳನ್ನು ಕಟ್ಟಲಾಗುತ್ತಿದೆ. ಹಾಸನ, ಚಿಕ್ಕಮಗಳೂರು ಹಾಗೂ ಕೊಡಗು ಭಾಗದ ಲೋಕಸಭಾ ಸದಸ್ಯರು, ವಿಧಾನಸಭಾ ಸದಸ್ಯರು, ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಬೆಳೆಗಾರರ ಸಂಘಟನೆಗಳ ಪ್ರತಿನಿಧಿಗಳು ಅಸ್ಸಾಂ ರಾಜ್ಯಕ್ಕೆ ತೆರಳಿ ಹಾತಿ ಬಂಧುಗಳ ಕಾರ್ಯ ಚಟುವಟಿಕೆಗಳನ್ನು ವಿವರವಾಗಿ ಅಧ್ಯಯನ ಮಾಡಿ ನಮ್ಮ ರಾಜ್ಯದಲ್ಲೂ ಅನುಷ್ಠಾನಕ್ಕೆ ತಂದರೆ ಮಾನವ ಮತ್ತು ಆನೆಗಳ ನಡುವೆ ಸಂಘರ್ಷ ತಪ್ಪಿಸಲು ಸಾಧ್ಯವಾಗುತ್ತದೆ ಎಂದು ATR ಜೊತೆ ಅಸ್ಸಾಂಗೆ ಹೋಗಿ ಬಂದ ಆಲೂರಿನ ಹೇಮಂತ್ ಹೇಳುತ್ತಾರೆ. ಬದುಕು ಬದುಕಲು ಬಿಡು, ಇದು ನಮ್ಮ ಮಂತ್ರವಾಗಬೇಕು ಅಲ್ಲವೇ? ಇಲ್ಲಿಯವರೆಗೆ ಮಾನವ ಮತ್ತು ಆನೆ ನಡುವಿನ ಸಂಘರ್ಷದ ವಿವರವಾದ ಮಾಹಿತಿಯನ್ನು ನಿಮ್ಮ ಮುಂದಿಟ್ಟಿದ್ದೇವೆ. ಇದನ್ನು ಸಂಪೂರ್ಣವಾಗಿ ನೋಡಿ, ಇದನ್ನು ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ವಿಶ್ವಪಥ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ.